ಆದ ಕಾರಣ ಪರಶುರಾಮನಂ ಜಯಿಸಿ ಬರಲು ಕಾಳಗಕ್ಕೆ ಹೋಗುವನು ಚಂದ್ರಿಕಾ. ಅವನನ್ನು ಜಯಿಸಿದರೆ ಮಾತ್ರ ವೀರ ನೆನೆಸಿ ಸಾರ್ಥಕ.
ಕಾಂತ,
ಕಾಂತೆ,
ಪರಶುರಾಮನನ್ನು ದಾರೆಂದು ತಿಳಿದಿರುವಿ.
ಈ ಕಲಿಶೂರ ಕಾರ್ತವೀರ್ಯ ಅರ್ಜುನನನ್ನು ಧಾರಂದು ಗ್ರಹಿಸಿರು ಸುಂದರಿ.
ನಾರಾಯಣನ ಅವತಾರವೇ ಈ ಪರಶುರಾಮನು.
ಅವನು ಧಾರಾದರೂ ಚಿಂತೆ ಇಲ್ಲ ಸುಂದರಿ.
ಗೆದ್ದು ಬರುವೆಯಾ?
ಹೌದು ಸುಂದರಿ.
ಯುದ್ಧಕ್ಕೆ ಹೋಗುವೆಯಾ?
ಹೌದು ಸುಂದರಿ.
ಕೃತವೀರನ ಪ್ರೀತಿಯ ಕುವರ ಎನ್ನ ಕಾಂತ ಸಾಧ್ಯವೀರ, ಕೃತವೀರನ ಪ್ರೀತಿಯ ಕುವರ. ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿನೆ. ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿನೆ. ಪರಶುರಾಮನ ಗೆಲ್ಲಲು ಸಾಧ್ಯವೇ? ಪರಶುರಾಮನ ಗೆಲ್ಲಲು ಸಾಧ್ಯವೇ? ಕೇಳು ಚೆನ್ನ, ಕೇಳು ಎನ್ನ ಈ ನುಡಿಯನು ಮೆಲುವೆ. ಕೃತವೀರನ ಪ್ರೀತಿಯ ಕುವರ ಎನ್ನ ಕಾಂತ ಸಾಧ್ಯವೀರ, ಕೃತವೀರನ ಪ್ರೀತಿಯ ಕುವರ. ಕಾಂತ, ಪರಶುರಾಮನನ್ನು ದಾರೆಂದು ತಿಳಿದಿರುವಿ.
ಕಾಂತೆ, ಈ ಕಲಿಶೂರ ಕಾರ್ತವೀರ್ಯ ಅರ್ಜುನನನ್ನು ಧಾರೆಂದು ಗ್ರಹಿಸಿರು ಸುಂದರಿ.
ನಾರಾಯಣ ಅವತಾರವೇ ಈ ಪರಶುರಾಮನು.
ಅವನು ಧಾರಾದರೂ ಚಿಂತೆ ಇಲ್ಲ ಸುಂದರಿ.
ಪರಶುರಾಮನ ಕಡೆ ಯುದ್ಧಕ್ಕೆ ಹೋಗಬೇಡ, ಸತಿಯಳ ಮಾತನ್ನು ಧಿಕ್ಕಾರ ಮಾಡಬೇಡ ಕಾಂತ, ಬಿಡು ನಿನ್ನ ಪಂಥ.
ಹಾಗೇ ಭ್ರಷ್ಟಳೆ, ಪರಶುರಾಮನ ಗುಣಗಾನ ಮಾಡಲಿಕ್ಕ ನಾನೇನ್ ನಿನ್ನೇನ್ ಕರೆಸಿಲ್ಲ. ಚಂದ್ರವಂಶದಲ್ಲಿ ಹುಟ್ಟಿದ ಈ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ಅರಣ್ಯದಲ್ಲಿರುವ ಪರಶುರಾಮನ ಜಯಿಸಬಲರು ಕಾಳಗಕ್ಕೆ ಭೋಗವನ ಸುರೇಶ. ಇಂದಿನ ಸಮರದಲ್ಲಿ ಪರಶುರಾಮನ ಜಯಿಸದಿದ್ದರೆ ನಾನು ಹುಟ್ಟಿ ಏನು ಸಾರ್ಥಕ?
ಕಾಂತ, ಒಂದೇ ಹಠವನ್ನು ಹಿಡಿಯಬೇಡ ಪ್ರಿಯ.
ಕಾಂತೆ, ಅದು ಯಾತಕ್ಕೆ ಹಿಡಿಯಬಾರದು ಸುಂದರಿ?
ಪರಶುರಾಮನನ್ನು ಜಯಿಸುವುದು ಆಗಲಾರದು.
ಅದು ಯಾತಕ್ಕೆ ಆಗಲಾರದು ಸುಂದರಿ?
ಹೇಳುವೆನೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ, ಎನ್ನ ಬಾಳಿನ ಭಾಗ್ಯದ ಚಂದಿರ ನೀನೇ ಶೂರ. ನೀತಿಯನು ಕೇಳುವೆನು, ಹಿತದಿ ಕೇಳು ನೀನು, ಹಿತದಿ ಕೇಳು ನೀನು. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ. ಹರನನು ಒಲಿಸಿದ ವೀರನು ಆ ಭಾರ್ಗವನು, ಯೋಚನೆ ಮಾಡದೆ ನೀನು ಹೋಗುವರೇನು? ಹರನನು ಒಲಿಸಿದ ವೀರನು ಆ ಭಾರ್ಗವನು, ಯೋಚನೆ ಮಾಡದೆ ನೀನು ಹೋಗುವರೇನು? ಕೋಪವನ್ನು ತಾಳದೆ, ಚಿಂತೆಯನ್ನು ಮಾಡದೆ, ಶಾಂತಿಯನ್ನು ತಾಳ ನೀನು. ಪೇಳುವೆ ಪೇಳುವೆ ಪೇಳುವೆ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ. ಕಾಂತ, ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಯೌವನದಲ್ಲಿ ಧನಾರ್ಜಿತನಾಗಿ ಸುರತಾನಂದವನ್ನು ಪಡೆಯಬೇಕು.
ಕಾಂತೆ, ಹಾ,
ಎನ್ನ ಮಾತನ್ನು ಮೀರಿ ಸರ್ವತಾ ಹೋಗಬೇಡ ಕಾಂತ ಗುಣವಂತ.
ಹಾಗೆ ನಲ್ಲೇ ನೀನು ಎಷ್ಟು ಹೇಳಿದರೂ ನಿನ್ನ ಮಾತು ನಾನು ಕೇಳುವುದಿಲ್ಲ. ಈ ನಿನ್ನ ಕಾಂತನಾದ ಕಲಿಶೂರ ಕಾರ್ತವೀರ್ಯ ಅರ್ಜುನನು ಸಾಮಾನ್ಯದವನಲ್ಲೇ. ಬಳಿರೆ ಹಾಲೆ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 . ಪರಶುರಾಮನೊಡನೆ ಸಮರಂಗಕ್ಕೆ ಹೋಗುವುದು ಬಿಡುವುದಿಲ್ಲ ಚಂದ್ರಿಕೆ. ನಡಿ ನಿನ್ನ ಮಂದಿರಕ್ಕೆ.
ಕಾಂತ,
ಕಾಂತೆ,
ಒಂದೇ ಹಠವನ್ನು ಹಿಡಿದು ಹೋಗುವೆಯಾ?
ಹೌದು ಕಾಂತೆ,
ಸತಿಯರ ಮಾತನ್ನು ಧಿಕ್ಕಾರ ಮಾಡುವೆಯಾ?
ಹೌದು ಮಾತೆ.
ಸುಂದರ,
ಸುಂದರಿ,
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಎನ್ನಯ ಜೀವನದೊಡೆಯ ನೀ ಕೇಳ ಹಿತದ ನುಡಿಯ, ಎನ್ನ ಮಾತು ಕೇಳೆಂದು ಬೇಡುವೆ ನಿನ್ನ ಕೇಳೆನ್ನ ನುಡಿಯ. ಎನ್ನಯ ಜೀವನದೊಡೆಯ ನೀ ಕೇಳು ಎನ್ನಯ ನುಡಿಯ. ಸತಿಯಳ ಮಾತ ಮೇರೆ ತುರಕೆ ನೇನು ಹೋಗುವೆಯೇನೋ, ಸತಿಯಳ ಮಾತ ಮೇರೆ ತುರಕೆ ನೀನು ಹೋಗುವೆಯೇನೋ, ಬೇಡ ಎಂದು ಬೇಡುವೆ ಕಾಂತ, ನಿಲ್ಲಿಸು ನಿನ್ನಯ ಕಂದ. ಬೇಡ ಎಂದು ಬೇಡುವೆ ಕಾಂತ, ನಿಲ್ಲಿಸು ನಿನ್ನಯ ಕಂದ. ಕೇಳನೆ ಎನ್ನಯ ಮಾತು ನುಡಿಯ, ಎನ್ನಯ ಜೀವನದೊಡೆಯ ನೀ ಕೇಳು ಹಿತದ ನುಡಿಯ. ಕಾಂತ,
ಕಾಂತೆ,
ಪರಶುರಾಮನಿಗೆ ಪರಶಿವನ ಪರಶುರಾಮನು ಪರಶಿವನ ವರವನ್ನ ಪಡೆದಂತಹ ದುರವೀರನು.
ಅವನು ಧಾರಾದರೂ ಚಿಂತೆ ಇಲ್ಲ ಸುಂದರಿ.
ಯುದ್ಧದಲ್ಲಿ ಪರಶುರಾಮನನ್ನು ಗೆಲ್ಲಲು ಸಾಧ್ಯವೇ ಪ್ರಾಣೇಶ? ಬಿಡು ಬಿಡು ಮನದ ಆವೇಶ.
ಅಯ್ಯೇ ಎನ್ನ ಪಟ್ಟವದ್ಧರಣಳಾದ ಸುರೇಖ,
ಕಾಂತ,
ಪರಶಿವನಿಂದ ಪರಶುವಂ ಪಡೆದ ಆ ಪರಶುರಾಮನು ಹಾಗಲಾರ ಕಲಿ ತಿಲಕ. ಸಮದಗ್ನಿ ಕುಮಾರನನ್ನು ಇಂದಿನ ಸಮರದಲ್ಲಿ ಜಯಗಳಿಸಿ ಯಮರಾಜನಲ್ಲಿಗೆ ಕಳಿಸದಿದ್ದರೆ ಬಳಿರೆ ಹಾಲಲಲಲಲಲಲ ಭಾರತಾಸ್ತ್ರ ಭಾವೆಂದು ಸಾರ್ಥಕವೇನು ರಾಡಿ ಬಡಿಬೇಡಿ.
ಕಾಂತ, ಹೇಳುವನಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಕೃತವೀರನ ಕುವರನೆ ಕೇಳು, ಹಿತದಿಂದಲೇ ಪೇಳುವೆ ನಾನ್.
ಕೃತವೀರನ ಕುವರನೆ ಕೇಳು, ಹಿತದಿಂದಲಿ ಪೇಳುವೆನ. ಸತಿಯಾಳ ಮಾತನ್ನು ಮೀರಿ ಹೋಗುವರೇನಿ? ಕೃತವೀರನ ಕುವರನೆ ಕೇಳು, ಹಿತದಿಂದಲಿ ಪೇಳುವೆನ. ಹರನನ್ನು ಒಲಿಸಿದ ಆ ಪರಶುರಾಮನು ನಿನಗಿಂದು ಸೋಲುವನೇ, ಇದ ನಾನು ನಂಬುವೆನೇ. ಹರನನ್ನು ಒಲಿಸಿದ ಆ ಪರಶುರಾಮನು ನಿನಗಿಂದು ಸೋಲುವನೇ, ಇದ ನಾನು ನಂಬುವೆನೇ. ಸತಿಯಳ ಮಾತನು ಮೀರುವರೇನಿ? ಸತಿಯಳ ಮಾತನು ಮೀರುವರೇನಿ? ನಾನು ನೀನು ನೀನು ನಾ ಜೋಡಿಯಾಗಿ ಕೂಡಿ ಬಾಳು. ಕೃತವೀರನ ಕುವರನೆ ಕೇಳು, ಹಿತದಿಂದಲೇ ಪೇಳುವೆನ. ಕಾಂತ, ಇಂಥ ಅಸಂಬದ್ಧವಾದ ಮಾತುಗಳನ್ನು ಯಾತಕ್ಕೆ ಆಡುತ್ತಿ?
ಅಂತೆ ಯಾತಕ್ಕೆ ಹಾಡಬಾರದು ಸುಂದರಿ?
ಆ ಪರಶುರಾಮನನ್ನು ದಾರೆಂದು ತಿಳಿದಿರುವಿ.
ಈ ಕಲಿಶೂರ ಕಾರ್ತವೀರ್ಯ ಅರ್ಜುನನ್ನು ಧಾರಿಂದ ಗ್ರಹಿಸಿರು ಸುಂದರಿ.
ಶ್ರೀಮನ್ನಾರಾಯಣನೇ ಪರಶುರಾಮನು,
ಬಳಿರಿ ಹಾಲೆಲೆಲೆಲೆ, ಅವನು ಧಾರಾದರೂ ಚಿಂತೆ ಇಲ್ಲ ಸುಂದರಿ,
ಆತನು ಅವತಾರ ಪುರುಷನು.
ಅವನು ಧಾರ ಆದರೂ ಚಿಂತೆ ಇಲ್ಲ ಸುಂದರಿ.
ಆ ಪರಶುರಾಮನ ಗೊಡವೆ ನಮಗೆ ಏತಕ್ಕೆ ಬೇಕು ಕಾಂತ? ಬಿಟ್ಟು ಬಿಡು ನಿನ್ನ ಪಂತ.
ಆ ಹೇ ಸತಿ, ಇಂಥ ನೀತಿ ಮಾತುಗಳು ನನಗೆ ಹೇತಕ್ಕೆ ಹೇಳುತ್ತೆ? ಬಳಿರಿ ಹಾಲೆಲೆಲೆಲೆಲೆಲೆಲೆ, ಆ ನಾರಾಯಣನು ಯಾವ ದೊಡ್ಡ ಶೂರನೆಂದು ತಿದ್ದಿ ತಿದ್ದಿ ಎನ್ನ ಮುಂದೆ ಹೇಳುತ್ತೆ. ಅವನು ಪರಶುರಾಮನೇ ಆಗಲಿ ಇಲ್ಲವೇ ಕಾನೆಯವನೇ ಆಗಲಿ, ಎನ್ನಂ ಜಯಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಯಕ್ಷ ಕರ್ಣ ಗಂಧರ್ವರು ಅವನ ಪಕ್ಷ ವಹಿಸಿ ಎನ್ನಡೆದು ದೂರಕ್ಕೆ ಬಂದರು ನಾನು ಬಂದವ ಬಿಡುವುದಿಲ್ಲ ಮತ್ತು ಭಯಪಡುವುದಿಲ್ಲ. ಚಂದ್ರಿಕೆ ನಿನ್ನ ಮಂದಿರಕ್ಕೆ.
ಕಾಂತ,
ಸುಂದರಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಕೃತವೀರ ಕುವರ, ಓ ಕಾರ್ತವೀರ, ಎನ್ನ ಮೊರೆ ಕೇಳೋ ಪ್ರಿಯ ಸುಂದರ, ದುರದಾಸೆ ಬಿಡು ಚಂದಿರ. ಕಾಂತ,
ಕಾಂತೆ,
ಕೃತವೀರ ಕುವರ, ಓ ಕಾರ್ತವೀರ, ಎನ್ನ ಮೊರೆ ಕೇಳೋ ಪ್ರಿಯ ಸುಂದರ, ದುರದಾಸೆ ಬಿಡು ಚಂದಿರ, ಎನ್ನ ಮೊರೆ ಕೇಳೋ ಪ್ರಿಯ ಸುಂದರ, ದುರದಾಸೆ ಬಿಡು ಸುಂದರ. ಕೃತವೀರ ಕುವರ. ಕಂಬದಿಂದ ಬಂದು ಪ್ರಹ್ಲಾದನಿಗೆ ಭಕ್ತಿಯ ತೋರಿದವನು ಆದವ ಸಾಕ್ಷನ ಕೇಳನ್ನ ಮಾತನ್ನ ಹೇಳುವೆನು ನಾನು. ಕಾಂತ,
ಕಾಂತೆ,
ಎನ್ನಾಯ ನುಡಿಯನ್ನು ನೀ ಕೇಳೋ ಜಾಣ. ಕಾಂತ,
ಕಾಂತೆ,
ಕೃತವೀರ ಕುಮಾರ, ವೀರ, ಎನ್ನ ಮೊರೆ ಕೇಳ ಪ್ರಿಯ ಸುಂದರ, ದೂರದಾಸೆ ಬಿಡು ಚಂದಿರ, ಎನ್ನ ಮೊರೆ ಕೇಳ ಪ್ರಿಯ ಸುಂದರ, ದೂರದಾಸೆ ಬಿಡು ಸುಂದರ. ಕೃತವೀರ ಕುಮಾರ. ಆ ಕಾಂತ,
ಕಾಂತೆ,
ಕಂಬದಿಂದ ಬಂದು ಭಕ್ತ ಪ್ರಹ್ಲಾದನಿಗೆ ಭಕ್ತಿಯನ್ನೇ ತೋರಿದಂತ ಮಹಾಮಹಿಮನು ನಾರಾಯಣನು.
ಅವನು ಧಾರಾದರೂ ಚಿಂತೆ ಇಲ್ಲ ಸುಂದರಿ.
ನಾರಾಯಣನ ಅವತಾರವೇ ಈ ಪರಶುರಾಮನು.
ಆ ಪರಶುರಾಮನು ಎನ್ನಂ ಏನು ಮಾಡೋನು ಸುಂದರಿ?
ಯುದ್ಧದಲ್ಲಿ ಪರಶುರಾಮನನ್ನು ಗೆಲ್ಲಲು ಸಾಧ್ಯವೇ?
ಅದು ಯಾತಕ್ಕೆ ಆಗುವುದಿಲ್ಲ ಸುಂದರಿ.
ಸತಿಯರ ಮಾತನ್ನು ಧಿಕ್ಕಾರ ಮಾಡಿ ಯುದ್ಧಕ್ಕೆ ಹೋಗಬೇಡ. ಯುದ್ಧದ ಆಸೆಯನ್ನು ಮರೆ ಮಾಡುವನ್ನ ಬುದ್ಧಿ ಸಂಪನ್ನ.
ಆ ಹೇ ತ್ರಿಪುರ ಸುಂದರಿ, ತ್ರಿಲೋಕಪಾಲನಾದ ಲಕ್ಷ್ಮೀಕಾಂತನು ಪ್ರಹ್ಲಾದನಂ ರಕ್ಷಣೆ ಮಾಡಲು ಸಂಪದಿಂದ ಬಂದನೆಂದೇಳುವುದು ನಿನಗೆ ಸಂಭ್ರಮವಾಯಿತೆ? ಬಳಿರೆ ಹಲಲಲಲಲಲಲಲಲ. ಆ ಹರಿ ಎಂಬುವನು ಯಾರ ಎದುರು ನಿಂತು ಗೆದ್ದಿರುವನು? ಆದ ಕಾರಣ ನಿನ್ನಂತ ಹೆಂಗಸಿಗೆ ಹತ್ತವಾಗುವ ಮಾತಲ್ಲ. ವ್ಯರ್ಥವಾಗಿ ಹೊತ್ತು ಕಳೆಯಬೇಡ ಸುರೇಖೆ, ನಿನ್ನ ಮಂದಿರಕ್ಕೆ.
ಕಾಂತ, ಹೇಳುವನೆ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಬಾ ಪ್ರೇಮ ಸಖ, ಕಾಮಿನಿ ಸುಖವನ್ನು ಬಯಸು ಸಖ, ಮಮ ಕರುಣಾನಿಧಿ ನೀನೇ ಸಖ. ಪ್ರೇಮ ಸಖ, ಕಾಮಿನಿ ಸುಖವನ್ನು ಬಯಸು ಸಖ, ಮಮ ಕರುಣಾನಿಧಿ ನೀನೇ ಸಖ. ಮನದೊಳು ಪ್ರೇಮ ಇಹುದೋ ಎನ್ನಗೆ, ಕನಸಿನ ಭ್ರಾಂತಿಯು ತಿಳಿಯುವುದೆನ್ನ. ಮನದೊಳು ಪ್ರೇಮ ಇಹುದೋ ಎನ್ನಗೆ, ಜ್ಯೋತಿ ಅಸಮಯ ಮೂರ್ತಿ, ಅನುರಾಗ ಜ್ಯೋತಿ ಅಸಮಯ ಮೂರ್ತಿ, ತ್ಯಾಗಮಯ ಈ ಸಮಯ, ತ್ಯಾಗಮಯ ಈ ಸಮಯ. ಬಾ ಪ್ರೇಮ ಸಖ, ಕಾಮಿನಿ ಸುಖವನ್ನು ಬಯಸು ಸಖ, ಮಮ ಕರುಣಾನಿಧಿ ನೀನೆ.
ಕಾಂತ, ನಾನು ಎಷ್ಟು ವಿಧ ವಿಧವಾಗಿ ಹೇಳಿದರೂ ನೀನು ಈ ರೀತಿ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಕಾಂತೆ,
ಶತ್ರು ಬಲವನ್ನು ಜಯಿಸಿ ಹಿಂತಿರುಗಿ ಬರಲಾರೆ ಪತಿದೇವ, ನಿಜವೆಂದು ತಿಳಿ ಎಂಬ ವಾಕ್ಯವ.
ಆ ಹೇ ಸತಿಮಣಿಯೇ, ಶೃಂಗಾರದ ರಮಣಿಯೇ, ಎಲ್ಲ ಮಾತಿಗೆ ಪ್ರತಿ ಮಾತನಾಡಿದರೆ ನಿನ್ನ ದಂತ ಪಂಕ್ತಿಗಳ ಮುರೆಬಡಿಯುತ್ತೇನೆ ನೋಡು. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ನಡಿ ಜಡದಗಂದೆ. ಹೇ ಮಾತಿಗೆ ಮತ್ತೇನಂದೆ? ಕಾಂತೆ,
ಸತಿಯರ ಮಾತನ್ನು ಕೇಳು.
ಎಷ್ಟು ಮಾತ್ರ.